ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ 1, 6ನೇ ತರಗತಿ, ಹೊಸ ಪಠ್ಯಪುಸ್ತಕ ಇದು. ಮೊದಲನೇ ಪಾಠ ಗಣಿತದಲ್ಲಿ ವಿನ್ಯಾಸಗಳು. ಈ ಪಾಠದಲ್ಲಿ ಇದನ್ನು ನಾವು ನಿಮ್ಮ ಪುಸ್ತಕದ ಪುಟ ಸಂಖ್ಯೆ 3ರಲ್ಲಿ 1ನೇ 3ನೇ ಇದರಲ್ಲಿ ಕಂಡುಹಿಡಿಯಿರಿ ಅಂತ ಇದೆ. ಕೋಷ್ಟಕ 1ರಲ್ಲಿರುವ ಪ್ರತಿ ಶ್ರೇಣಿಯ ವಿನ್ಯಾಸವನ್ನು ನೀವು ಗುರುತಿಸಬಲ್ಲಿರಾ ಅಂತ ಕೇಳಿದ್ದಾರೆ. ಕೋಷ್ಟಕ 1 ಇಲ್ಲಿದೆ, ಎರಡನೇ ಪೇಜ್ನಲ್ಲಿ. ಇಲ್ಲಿ ಇವುಗಳಿಗೆ ವಿನ್ಯಾಸಗಳನ್ನು ನಾವು ಬರೆಯಲಿಕ್ಕೆ ಪ್ರಯತ್ನ ಮಾಡೋಣ. ಇಲ್ಲಿ ಎಲ್ಲ ಒಂದುಗಳು ಅಂತ ಕೊಟ್ಟಿದ್ದಾನೆ. ಒಂದಕ್ಕೆ ನಾವು ವಿನ್ಯಾಸ ಹೆಚ್ಚಿಗೆ ಏನು ಬರೆಯೋಕ್ಕೆ ಬರಲ್ಲ. 1 = 1 ಇದೇ ವಿನ್ಯಾಸ. ಎರಡನೇ ಶ್ರೇಣಿಯನ್ನು ಬರ್ಕೊಳ್ಳೋಣ. 1 2 3 4 5 6 7 8 9. ಇಲ್ಲಿ ವಿನ್ಯಾಸವನ್ನು ಬರ್ಕೊಂಡು ಹೋದರೆ ಮೊದಲನೇ ಸಂಖ್ಯೆ 1 = 1, ಎರಡನೇ ಸಂಖ್ಯೆ ಈ ಒಂದಕ್ಕೆ ಪ್ಲಸ್ 1 ಹಾಕಿದರೆ ಎರಡಾಗಿದೆ, ಮೂರನೇ ಸಂಖ್ಯೆ ಮತ್ತು ಈ 1 + 1 + 1 = 3, ಆಮೇಲೆ 4ಕ್ಕೆ 1 + 1 + 1 + 1 4. ಈ ರೀತಿ ಇದು ವಿನ್ಯಾಸ ಬರಿಬೋದು. ನೆಕ್ಸ್ಟ್ ಸಿನೇದು ಅಂದರೆ ಮೂರನೇ ಶ್ರೇಣಿಯಲ್ಲಿ 1 3 5 7. ಇಲ್ಲಿ ಒಂದನೇ ಸಂಖ್ಯೆ 1 = 1, ಎರಡನೇ ಸಂಖ್ಯೆ 3 ಹೇಗಾಗಿದೆ, ಅದಕ್ಕೆ 2 ಸೇರಿದೆ, 1 + 2 = 3. ಮತ್ತು 3ಕ್ಕೆ 5 ಆಗಬೇಕಂದ್ರೆ 1 + 2 + 2 ಅಂದರೆ ಪ್ರತಿ ಸಂಖ್ಯೆಗೆ ಎರಡೆರಡು ಕೂಡ್ತಾ ಹೋಗಿದೆ. ಇದೇ ಇದರ ವಿನ್ಯಾಸ. ನೆಕ್ಸ್ಟ್ ಶ್ರೇಣಿಯಲ್ಲಿ 2 4 ಸಮಸಂಖ್ಯೆಗಳಿದಾವೆ. 2 4 6 8 10 ಇವು. ಮೊದಲನೇ ಸಂಖ್ಯೆ 2 = 2 ಬರೆಯೋಣ. 4ಕ್ಕೆ ಆ 2ಕ್ಕೆ 2 ಸೇರಿಸ್ಬೇಕು, 4 ಆಯಿತು. ಮತ್ತು ಆ 2 + 2ಕ್ಕೆ ಮತ್ತೆ 2 ಸೇರಿಸಿದರೆ 6 ಆಯಿತು. ಮತ್ತು ಆ 3 ಎರಡುಗಳಿಗೆ ಪ್ಲಸ್ 2 ಸೇರಿಸಿದರೆ 8 ಆಯಿತು. ಈ ರೀತಿ ಇದರ ವಿನ್ಯಾಸ ಬೆಳೆಯುತ್ತಾ ಹೋಗುತ್ತೆ. ನೆಕ್ಸ್ಟ್ ಶ್ರೇಣಿ 1 3 6 10 15 ಇವೆಲ್ಲ ತ್ರಿಕೋನೀಯ ಸಂಖ್ಯೆಗಳು ಅಂತ ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿದ್ದಾನೆ. 1 = 1, ಆಮೇಲೆ ಆ 1ಕ್ಕೆ 2 ಸೇರಿಸಿದರೆ 3, ಮತ್ತು 1 + 2ಕ್ಕೆ 3 ಸೇರಿಸಿದರೆ 6. ಅದೇ 1 + 2 + 3 + 4 = 10. ಹೀಗೆ ಪ್ರತಿ ಸಂಖ್ಯೆಗೂ ಮೊದಲು 2 ಸೇರಿಸಿದ್ರು, 3 ಸೇರಿಸಿದ್ರು, 4 ಸೇರಿಸಿದ್ರು, 5 ಸೇರಿಸಿದ್ರು, 6 ಸೇರಿಸಿದ್ರು, ಈ ರೀತಿ ಸೇರಿಸ್ತಾ ಹೋಗಿದ್ದಾರೆ. ಇದೇ ಇದರ ವಿನ್ಯಾಸ. ನೆಕ್ಸ್ಟ್ ಶ್ರೇಣಿ 1, 8, 27, 64, 125 ಇವೆಲ್ಲ ಘನಗಳು. 1 = 1, 1ಕ್ಕೆ 7 ಸೇರಿಸಿದ್ರೆ 8 ಆಗಿದೆ. ಮತ್ತು ಮೇಲಿಂದ ಯಾವ ರೀತಿ ಇರುತ್ತೋ ಅದೇ ರೀತಿ ಬರ್ಕೊಂಡು ಆ ಬದಲಾವಣೆ ಏನಾಗಿದೆ ಅನ್ನೋದನ್ನು ಬರೆಯೋದನ್ನೇ ವಿನ್ಯಾಸ ಅಂತ ಹೇಳ್ಬೋದು. ಈಗ 1 + 7 + 9 19 = 27. ಮತ್ತು 1 + 7 + 19 + 37 = 64. ಈ ರೀತಿಯೂ ಬರಿಬೋದು. ಜೊತೆಗೆ 1 ಕ್ಯೂಬ್ = 1, 2 ಕ್ಯೂಬ್ = 8, 3 ಕ್ಯೂಬ್ = 64. ಈ ರೀತಿಯೂ ಇದನ್ನು ವಿನ್ಯಾಸವನ್ನು ನಾವು ಬರಿಬೋದು. ನೆಕ್ಸ್ಟ್ ಶ್ರೇಣಿ 1, 2, 3, 5, 8, 13, 21 ಇವನ್ನ ವಿರಹಾಂಕ ಸಂಖ್ಯೆಗಳು ಅಂತ ಕೊಟ್ಟಿದ್ದಾನೆ. ಇಲ್ಲಿ ಎಷ್ಟು ಗ್ಯಾಪ್ ಇದೆ ನೋಡಬೇಕು. 1 = 1, 2 ಆಗೋಕ್ಕೆ 1ಕ್ಕೆ 1 ಸೇರಿಸಿದರೆ, 3 ಆಗೋಕ್ಕೆ 1 + 1 + 1 3 ಆಯಿತು. 5 ಆಗೋಕ್ಕೆ ಇನ್ನೂ 2 ಸೇರಿಸ್ಬೇಕು. 1 + 1 + 2 = 5. ನೆಕ್ಸ್ಟ್ ಮತ್ತು 8 ಬಂದಿದೆ. ಇವಕ್ಕೆ ಸೇಮ್ ಇದೇ ಸಂಖ್ಯೆ ಇಲ್ಲಿ ಬರೆದು ಪ್ಲಸ್ 3 ಹಾಕಿದರೆ 8 ಆಗಿದೆ. ಮತ್ತು ಇದೇ ಸಂಖ್ಯೆ ಇಲ್ಲಿ ಬರೆದು ಪ್ಲಸ್ 5 ಹಾಕಿದರೆ 13 ಆಗಿದೆ. ಅಂದರೆ ಅಲ್ಲಿ 2, 3, 5, 8 ಸೇರಿಸಿದ್ದಾರೆ. ಆದರೆ ನಾವು ಇಲ್ಲಿ ಗಮನಿಸಿದಾಗ ಇಲ್ಲಿ ಗ್ಯಾಪ್ ಒಂದಿದೆ, ಇಲ್ಲಿ ಗ್ಯಾಪ್ ಒಂದಿದೆ, ಇಲ್ಲಿ ಗ್ಯಾಪ್ ಎರಡಿದೆ, ಇಲ್ಲಿ ಗ್ಯಾಪ್ ಮೂರಿದೆ, ಇಲ್ಲಿ ಗ್ಯಾಪ್ ಐದಿದೆ. ಹಾಗಾಗಿ ಇಲ್ಲಿ ಗ್ಯಾಪ್ಗಳು ನಮಗೆ ಏನೂ ಸುಳಿವು ಕೊಡೋದಿಲ್ಲ. ಆದರೆ ಒಂದಕ್ಕೆ ಒಂದಾದಮೇಲೆ ಎರಡಾಗಿದೆ, ಎರಡಾಗಿದ್ಮೇಲೆ ಮೂರಾಗಿದೆ. 2 1 3 ಅಂತ ಹೇಳ್ಬೋದು, 2 3 5 ಅಂತ ಹೇಳ್ಬೋದು, 3 5 8 ಅಂತ ಹೇಳ್ಬೋದು, 8 5 13 ಅಂತ ಹೇಳ್ಬೋದು, 13 8 21 ಅಂತ ಹೇಳ್ಬೋದು. ಈ ರೀತಿ ನಾವು ಗೆಸ್ ಮಾಡ್ಬೋದಾಗಿದೆ. ಹಿಂದಿನ ಎರಡು ಸಂಖ್ಯೆಗಳ ಮೊತ್ತ ಮುಂದಿನ ಸಂಖ್ಯೆಯಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಶ್ರೇಣಿ 1, 2, 4, 8, 16, 32, 64 ಅಂತ ಇದೆ. 1 = 1, ಮತ್ತು 2 ಆಗ್ಬೇಕಂದ್ರೆ 1 + 1 = 2, ಮತ್ತು 4 ಆಗ್ಬೇಕಂದ್ರೆ 1 + 1 + 2 = 4, ಮತ್ತು 8 ಆಗ್ಬೇಕಂದ್ರೆ ಮತ್ತು 4 ಸೇರಿಸ್ಬೇಕು, 16 ಆಗ್ಬೇಕಂದ್ರೆ 8 ಸೇರಿಸ್ಬೇಕು, 32 ಆಗ್ಬೇಕಂದ್ರೆ ಮತ್ತು 16 ಸೇರಿಸ್ಬೇಕು. ಅಂದರೆ ಇವು ಡಬಲ್ ಆಗ್ತಾ ಹೋಗಿದೆ. 1 ಹೋಗಿದ್ದು 2 ಆಗಿದೆ, 2 ಹೋಗಿ 4 ಆಗಿದೆ, 4 4 8 ಆಗಿದೆ, 8 8 16 ಆಗಿದೆ, 16 16 32, ಡಬಲ್ ಆಗ್ತಾ ಹೋಗಿದೆ. ನೆಕ್ಸ್ಟು ಶ್ರೇಣಿ ನೋಡಿದರೆ 1 3 9 27 81 243 729. 1 = 1, ಇಲ್ಲಿ 3 ಆಗ್ಬೇಕಂದ್ರೆ ಇಲ್ಲಿ 2 ಸೇರಿಸಿದ್ವಿ, 9 ಆಗ್ಬೇಕಂದ್ರೆ ಮತ್ತೆ 3ಕ್ಕೆ 6 ಸೇರಿಸಿದ್ವಿ, 27 ಆಗ್ಬೇಕಂದ್ರೆ ಮತ್ತೆ 6 6ವರೆಗೆ ಹಂಗೆ ಬರ್ಕೊಂಡು 18 ಸೇರಿಸಿದ್ವಿ, ನೆಕ್ಸ್ಟ್ 54 ಸೇರಿಸಿದ್ವಿ. ಇದು ಹೆಂಗಂದರೆ ನೋಡ್ರಿ, ಇಲ್ಲಿ 2 ಮೂರಲೆ 6, 6 ಮೂರಲೆ 18, 18 ಮೂರಲೆ 54, 54 ಮೂರಲೆ 162, ಈ ರೀತಿ ಸೇರಿಸ್ಕೊಂಡು ಹೋಗ್ಬೋದು. ಅದೇ ನಾವು ಈ ಒಂದು ಸಂಖ್ಯೆಗಳನ್ನು ನೋಡಿದಾಗ ಇದು 1 ಕ್ಯೂಬ್ = 1. ನೆಕ್ಸ್ಟು 1 ಕ್ಯೂಬ್ ಅಲ್ಲ, ಮೂರರ ಘಾತ, ಇವು ಮೂರರ ಘಾತಗಳಿವು. ಮೂರರ ಘಾತ 0 = 1, ಮೂರರ ಘಾತ 1 = 3, ಮೂರರ ಘಾತ 2 = 9, ಮೂರರ ಘಾತ 3 = 27, ಮೂರರ ಘಾತ 4 = 81. ಈ ರೀತಿ ಇದು ವಿನ್ಯಾಸ ಇದೆ. ನೆಕ್ಸ್ಟು ಅದೇ ಕಂಡುಹಿಡಿಯಲ್ಲಿ ಎರಡನೇ ಲೆಕ್ಕ ನೋಡೋಣ. ನಿಮ್ಮ ನೋಟ್ ಪುಸ್ತಕದಲ್ಲಿ ಕೋಷ್ಟಕ 1ರ ಪ್ರತಿ ಶ್ರೇಣಿಯನ್ನು ಅದರ ಮುಂದಿನ 3 ಸಂಖ್ಯೆಗಳೊಂದಿಗೆ ಪುನಃ ಬರೆಯಿರಿ. ಪ್ರತಿ ಶ್ರೇಣಿಯಲ್ಲಿ ಮುಂದಿನ ಸಂಖ್ಯೆಗಳನ್ನು ರೂಪಿಸುವ ನಿಯಮವೇನು ಎಂಬುದನ್ನು ನಿಮ್ಮದೇ ಪದಗಳಲ್ಲಿ ಬರೆಯಿರಿ ಅಂತ ಇದೆ. ಒಂದನೇ ಶ್ರೇಣಿಯನ್ನು ಬರ್ಕೊಂಡ್ರೆ 1 1 1 1, ಇನ್ನು 3 ಒಂದುಗಳು ಬರ್ಕೊಂಡ್ಬಿಟ್ರೆ ಅಲ್ಲಿ ಮುಗ್ದೇ ಹೋಯ್ತು. ಇಲ್ಲಿ ಏನಂದರೆ ಒಂದನ್ನೇ ಪುನರಾವರ್ತಿಸಲಾಗಿದೆ. ನೆಕ್ಸ್ಟು ಎರಡನೇದು ಇಲ್ಲಿ 7ರವರೆಗೆ ಕೊಟ್ಟಾರೆ 8 9 10 ಅಂತ ಸುಲಭವಾಗಿ ಬರೀಬೋದು. ಇವು ಎಣಿಕೆ ಸಂಖ್ಯೆಗಳನ್ನು ಮುಂದುವರಿಸಲಾಗಿದೆ. ಇದು ಹಿಂದಿನ ಸಂಖ್ಯೆಗಿಂತ ಮುಂದಿನ ಸಂಖ್ಯೆ 1 ಹೆಚ್ಚಾಗಿದೆ ಅಂತ. ನೆಕ್ಸ್ಟು 7 13ರವರೆಗೆ ಕೊಟ್ಟಿದ್ದರು. ಇವು ಬೆಸ ಸಂಖ್ಯೆಗಳು 1 3 5 7. ಅದಾದಮೇಲೆ ಇನ್ನೂ 3 ಸಂಖ್ಯೆಗಳನ್ನು ಬೆಸ ಸಂಖ್ಯೆಗಳು 15 17 19. ಭಾಳ ಸುಲಭ ಇದ್ದಾವೆ ಬೆಸ ಸಂಖ್ಯೆಗಳು. ಮೊದಲನೇ ಸಂಖ್ಯೆ ಇದರಲ್ಲಿ ಒಂದಾಗಿದ್ದು ಹಿಂದಿನ ಸಂಖ್ಯೆಗಿಂತ ಮುಂದಿನ ಸಂಖ್ಯೆ 2 ಹೆಚ್ಚಾಗಿದೆ ಅಂತ. ಅಂದರೆ 2 2 2 2 ಜಾಸ್ತಿ ಆಗ್ತಾ ಹೋಗಿದ್ದಾವೆ. ನೆಕ್ಸ್ಟು 2 4 6 8 10 ಇವೆಲ್ಲ ಸಮಸಂಖ್ಯೆಗಳಾಗಿದ್ದಾವೆ. ಮೊದಲನೇ ಸಂಖ್ಯೆ 2 ಆಗಿದೆ, ಮುಂದಿನವೆಲ್ಲ ಎರಡರ ಗುಣಕಗಳಾಗಿವೆ. ಅಂದರೆ 2 2 4, 2 4 2 8, ಅಂದರೆ ಎರಡರ ಘಾತಗಳು. ಎರಡರ ಘಾತ 1, ಎರಡರ ಘಾತ 2, ಎರಡರ ಘಾತಗಳಾಗಿವೆ ಅಂತ ನಾವು ಹೇಳ್ಬೋದು.
ನೆಕ್ಸ್ಟ್ ಸಮಸಂಖ್ಯೆಗಳು ಅಂತಲೂ ಹೇಳ್ಬೋದು. ಎರಡೆರಡು ಎರಡೆರಡು ಜಾಸ್ತಿ ಆಗ್ತಾ ಹೋಗಿದ್ದಾವೆ. ನೆಕ್ಸ್ಟು 1, 3, 6, 10, 15, 21, 28, 36. ಇಲ್ಲಿ ಮೂರು ಸಂಖ್ಯೆ ಜಾಸ್ತಿ ಬರೀರಿ ಅಂತ ಹೇಳಿದರೆ 36, 45, 55. ಹೆಂಗೆ ಬರೆದ್ವಿ? ಇಲ್ಲಿ ಗ್ಯಾಪ್ ನೋಡ್ಬೇಕು. ಒಂದಕ್ಕೆ 2 ಸೇರಿಸಿದರೆ ಮೂರಾಗಿದೆ, ಮೂರಕ್ಕೆ 3 ಸೇರಿಸಿದರೆ ಆರಾಗಿದೆ, ಆರಕ್ಕೆ 4 ಸೇರಿಸಿದರೆ ಹತ್ತಾಗಿದೆ, ಹತ್ತಕ್ಕೆ 5 ಸೇರಿಸಿದರೆ 15 ಆಗಿದೆ, 15ಕ್ಕೆ 6 ಸೇರಿಸಿದರೆ 21 ಆಗಿದೆ. ಈಗ 21ಕ್ಕೆ ಎಷ್ಟು ಸೇರಿಸ್ಬೇಕು? 7 ಸೇರಿಸ್ಬೇಕು. 21ಕ್ಕೆ 7 ಸೇರಿಸಿದರೆ 8 ಆಗಿದೆ. 28ಕ್ಕೆ 8 ಸೇರಿಸಿದರೆ 36 ಆಗುತ್ತೆ. ನೆಕ್ಸ್ಟ್ 9 ಸೇರಿಸ್ಬೇಕು, 45 ಆಗುತ್ತೆ. ನೆಕ್ಸ್ಟ್ 10 ಸೇರಿಸ್ಬೇಕು, 55 ಆಗುತ್ತೆ. ನೆಕ್ಸ್ಟ್ 11 ಸೇರಿಸ್ಬೇಕು, ಎಷ್ಟಾಗುತ್ತೆ? 66 ಆಗುತ್ತೆ. ನೆಕ್ಸ್ಟ್ 12 ಸೇರಿಸ್ಬೇಕು, ಎಷ್ಟಾಗುತ್ತೆ? 78 ಆಗುತ್ತೆ. ಈ ರೀತಿ ನಾವು ತ್ರಿಕೋನೀಯ ಸಂಖ್ಯೆಗಳನ್ನು ಬರ್ಕೊಳ್ತಾ ಹೋಗ್ಬೋದು. ಮೊದಲನೇ ಸಂಖ್ಯೆ ಒಂದಾಗಿದೆ. ಪ್ರತಿ ಸಂಖ್ಯೆಗೆ 2, 3, 4, 5, 6 ಈ ರೀತಿ ಕೂಡ್ತಾ ಹೋಗಿದ್ದಾರೆ. ಇದು ವಿನ್ಯಾಸ. ಒಂದಕ್ಕೆ 2 ಸೇರಿಸಿದರೆ 3, ಮೂರಕ್ಕೆ 3 ಸೇರಿಸಿದರೆ 6, ಆರಕ್ಕೆ 4 ಸೇರಿಸಿದರೆ 10. ಇದು ವಿನ್ಯಾಸ. ನೆಕ್ಸ್ಟು ಇವೆಲ್ಲ ವರ್ಗ ಸಂಖ್ಯೆಗಳು. ಒಂದರ ವರ್ಗ ಇದು, ಇದು ಎರಡರ ವರ್ಗ, ಇದು ಮೂರರ ವರ್ಗ, ಇದು 36 ವರ್ಗ ಅಂದರೆ ಆರರ ವರ್ಗದವರೆಗೂ ಕೊಟ್ಟಿದ್ದರು. ನಾವು ಏಳರ ವರ್ಗ, ಎಂಟರ ವರ್ಗ, ಒಂಬತ್ತರ ವರ್ಗ, ಹತ್ತರ ವರ್ಗ ಬರೆದಿದ್ದೀವಿ. ಇವು ವರ್ಗ ಸಂಖ್ಯೆಗಳಾಗಿವೆ. ಕ್ರಮವಾಗಿ ಎಣಿಕೆಯ ಸಂಖ್ಯೆಗಳನ್ನು ವರ್ಗ ಮಾಡಲಾಗಿದೆ. ನೆಕ್ಸ್ಟ್ ಇವು ಘನಗಳಾಗಿವೆ. ಇವು ಒಂದರ ಘನ, ಇದು ಎರಡರ ಘನ. ಘನ ಅಂದರೆ ಮೂರು ಮೂರು ಸತಿ ಗುಣಿಸೋದು. ಈಗ ಒಂದರ ಘನ ಅಂದರೆ ಒಂದರ ಘಾತ 3, 1 ಇಂಟು 1 ಇಂಟು 1. ಒಂದನ್ನು 3 ಸತಿ ಗುಣಿಸಿದರೆ ಮತ್ತು ಒಂದೇ ಬರುತ್ತೆ. ಒಂದು ಒಂದಲೇ ಒಂದು, ಒಂದು ಒಂದಲೇ ಒಂದು. ಎರಡನ್ನು 3 ಸತಿ ಗುಣಿಸಿದರೆ ಎರಡೆರಡಲೇ ನಾಲ್ಕು, ನಾಲ್ಕೆರಡಲೇ ಎಂಟು. ಮೂರನ್ನು 3 ಸತಿ ಗುಣಿ, ಮೂರು ಮೂರಲೇ ಒಂಬತ್ತು, ಒಂಬತ್ತು ಮೂರಲೆ 27, ಈ ರೀತಿ. ನೆಕ್ಸ್ಟು ಹೆಚ್ಚು ಅಂದರೆ ನೆಕ್ಸ್ಟ್ ಶ್ರೇಣಿ 1, 2, 3, 5, 8, 13, 21. ಇವು ವಿರಹಾಂಕ ಸಂಖ್ಯೆಗಳು. ಇಲ್ಲಿ ಒಂದಕ್ಕೆ ಒಂದು ಸೇರಿಸಿ ಎರಡಾಗಿದೆ, 2 1 ಮೂರಾಗಿದೆ, 3 2 ಐದಾಗಿದೆ, 8 5 13 ಆಗಿದೆ, 13 8 21 ಆಗುತ್ತೆ. 21 13 ಹಿಂದ್ಲವೆರಡು ಸೇರಿಸಿ ಮುಂದಕ್ಕೆ ಇಡ್ಬೇಕು ಅಷ್ಟೇ, 34 ಆಗುತ್ತೆ. 34 21 ಸೇರಿಸಿದರೆ 55 ಆಗುತ್ತೆ. 55 34 ಸೇರಿಸಿದರೆ 89 ಆಗುತ್ತೆ. ಈ ರೀತಿ ನಾವು ಹಿಂದಿನ ಎರಡು ಸಂಖ್ಯೆಗಳು ಕೂಡಿದರೆ ಮುಂದಿನ ಸಂಖ್ಯೆ ಬರ್ತಾ ಹೋಗುತ್ತೆ. ಇವುಗಳನ್ನು ನಾವು ವಿರಹಂಕ ಸಂಖ್ಯೆಗಳು ಅಂತ ಕರಿತೀವಿ. ಮೇಲಿನ ವಿನ್ಯಾಸದಂತೆ ಸಂಖ್ಯೆಗಳನ್ನು ಇದು ರಚಿಸಲಾಗಿದೆ. ಹಿಂದಿನ ಎರಡು ಸಂಖ್ಯೆಗಳ ಮೊತ್ತ ಮುಂದಿನ ಸಂಖ್ಯೆಯಾಗಿದೆ. ನೆಕ್ಸ್ಟ್ ಎರಡರ ಘಾತಗಳು ಕೊಟ್ಟಿದ್ದಾನೆ. ಇಲ್ಲಿ ಒಂದಿದೆ, ಎರಡರ ಘಾತ 0 ಬೆಲೆ ಒಂದಾಗುತ್ತೆ. ಇಲ್ಲಿ ಎರಡಿದೆ, ಎರಡರ ಘಾತ ಒಂದರ ಬೆಲೆ ಎರಡಾಗುತ್ತೆ. ಇಲ್ಲಿ ನಾಲ್ಕಿದೆ, ಎರಡರ ಘಾತ ಎರಡರ ಬೆಲೆ ನಾಲ್ಕಾಗುತ್ತೆ. ಎರಡೆರಡಲೇ ನಾಲ್ಕು. ಮತ್ತು ಎರಡರ ಘಾತ ಮೂರು ಅಂದರೆ ಎರಡನ್ನು ಮೂರು ಸತಿ ಗುಣಿಸಿದರೆ 8 ಬರುತ್ತೆ. ನಾವು ನೋಡ್ತಾ ಹೋದರೆ ಇವು ಡಬಲ್ ಆಗ್ತಾ ಹೋಗಿದ್ದಾವೆ. ಒಂದಿದ್ದದ್ದು ಎರಡಾಗಿದೆ, ಎರಡಿದ್ದದ್ದು ನಾಲ್ಕಾಗಿದೆ, ನಾಲ್ಕಿದ್ದದ್ದು ಎಂಟಾಗಿದೆ, ಎಂಟಿದ್ದು 16. ಹಿಂಗೆ ಡಬಲ್ ಮಾಡ್ಕೊಳ್ತಾ ಹೋದರೆ ನಾವು ಮುಂದಿನ ಮೂರು ಸಂಖ್ಯೆಗಳನ್ನು ಬರೆದಿದ್ದೀವಿ. ನೆಕ್ಸ್ಟ್ ಶ್ರೇಣಿ 1 3 9 27 81 243 7. ಇವು ಹೆಂಗೆ? ಇವು ಮೂರರ ಘಾತಗಳ ಅಲ್ಲ, ಇವು ಘಾತಗಳು, ಮೂರರ ಘಾತಗಳು. ಮೂರರ ಘಾತ 0 ಬೆಲೆ 1, ಮೂರರ ಘಾತ ಒಂದರ ಬೆಲೆ 3, ಮೂರರ ಘಾತ ಎರಡರ ಬೆಲೆ 9. ಅಂದರೆ ಮೂರನ್ನು ಎರಡು ಸತಿ ಗುಣಿಸ್ಬೇಕು, ಮೂರು ಮೂರಲೆ ಒಂಬತ್ತು. ಇನ್ನೊಂದು ಮೂರರಿಂದ ಗುಣಿಸಿದ್ರೆ 27, ಒಂಬತ್ತು ಮೂರಲೆ 27 ಆಯಿತು. 27 ಮೂರಲೆ 81 ಆಗುತ್ತೆ. 81 ಮೂರಲೆ 243 ಆಗುತ್ತೆ. 243 ಮೂರಲೆ 729 ಆಗುತ್ತೆ. ಹೀಗೆ ನಾವು ಮುಂದಿನ ಮೂರು ಸಂಖ್ಯೆಗಳನ್ನು ನಾವು ಬರೆದಿದ್ವಿ. ಇಂಟು ಮೂರು ಇಂಟು ಮೂರು ಹಾಕಿದರೆ ಮುಂದಿನ ಸಂಖ್ಯೆಗಳು ಸಿಗ್ತವೆ. ಇವು ಮೂರರ ಘಾತಗಳು.